ಹರೀಶ್ ಸರ್, ನಮಸ್ಕಾರ ಸರ್. ಸರ್, ಈಗ ಸಿಹಳ್ಳಿ ಬಸ್ಸು ಅರಕೆರೆ ಮೂಲಕ ಹೋಗಬೇಕು, ಆಯಿತಾ? ಬರೀ ಅರಕೆರೆಗೆ ಹೋಗಿಲ್ಲ ಸರ್ ಇವತ್ತು. ಅರಕೆರೆಗೆ ಹೋಗ್ತಾನೆ ಬರೀ ಇಲ್ಲಿಗೆ ಮಾತ್ರ ಹೋಗಿದೆ. ಎಲ್ಲಿಗೆ? ಸಿಹಳ್ಳಿಗೆ ಮಾತ್ರ ಹೋಗಿದೆ. ಯಾಕೆ ಸರ್? 20 ಜನ ಸ್ಟೂಡೆಂಟ್ಸು ಇವತ್ತು ಡಿಪ್ಲೊಮಾ ಎಕ್ಸಾಮ್ ನಡೀತಾ ಇದೆ CSನವ್ರಿಗೆ ಮತ್ತು ಬೇರೆ ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ ಅವ್ರಿಗೆ. 20 ಜನ ಎಕ್ಸಾಮ್ ಇಲ್ದೇನೆ ಆಟೋದಲ್ಲಿ ಹೋಗಿದ್ದಾರೆ, ಆಟೋ ಮಾಡ್ಕೊಂಡು, ವಿತ್ ನನ್ನ ಮಗಳು ಕೂಡ. ಯಾಕೆ ಅವರು ಮುಂದೆ ಹೋಗ್ಲಿಲ್ಲ? ಸಿಹಳ್ಳಿ ಬಿಟ್ಟರೆ ಲಾಸ್ಟ್ ಸಿಹಳ್ಳಿ ಯಾಕೆ ಮಾಡಿದ್ರು?
ಅದು ಗಾಡಿ ಏನೋ ಲೇಟಾಗಿ ಬಂತು ಸರ್. ಅದು ಆಕ್ಚುಲಿ ಬಂದು 7:30 ಬಿಡಬೇಕಾಗಿತ್ತು. ಅಲ್ಲಿ ಏನೋ ಪ್ರಾಬ್ಲಮ್ ಆಗಿತ್ತು ಏನೋ, 8 ಗಂಟೆ ಮೇಲೆ ಬಂತು ಗಾಡಿ.
ಓಕೆ.
ಮತ್ತೆ ಅಲ್ಲಿಂದ ಬಂದು ಮತ್ತೆ ಇಲ್ಲಿ ಮಕ್ಕಳು ಕವರ್ ಮಾಡ್ಕೋಸ್ಕರ ಆ ಥರ ಮಾಡಿದ್ದಾರೆ ಅನ್ಸುತ್ತೆ ನನ್ನ.
ಸರ್, ಈಗ ನೋಡಿ, ಇಲ್ಲಿ 20 ಜನ ಮಕ್ಕಳು ಡಿಪ್ಲೊಮಾಗೆ ಹೋಗ್ಬೇಕು, ಸಿಹಳ್ಳಿ ಲಾಸ್ಟ್ ಆಗುತ್ತೆ. ಅರಕೆರೆ ಸಿಹಳ್ಳಿಯಿಂದ ಅರಕೆರೆಗೆ ಹೋಗಿ, ಅರಕೆರೆಯಿಂದ ಮತ್ತೆ ಮೇನ್ ರೋಡಲ್ಲಿ ಬನ್ನೂರು ಬಂದು ಮಳವಳ್ಳಿಗೆ ಹೋಗ್ಬೇಕು. ಅದು ಗಾಡಿ ಅದು ರೂಟ್ ಇರೋದು, ಆಯ್ತಾ? ಇವತ್ತು ಎಕ್ಸಾಮ್ ಇದೆ ಸರ್ ಅವ್ರಿಗೆ, 8:30ಗೆ ಎಕ್ಸಾಮ್ ಇದೆ. 8 ಗಂಟೆವರೆಗೂ ಇಲ್ಲೇ ಇದ್ದಾರೆ ಹುಡುಗರು. ಆ ಫೋನ್ ಮಾಡಿದ್ಮೇಲೆ ನಾನು ಬಂದು ಒಂದು ಲೈವ್ ಸುದ್ದಿ ಮಾಡ್ತಾ ಇದ್ದೀನಿ. ಏನು ಸರ್ ಈ ಥರ ಆದರೆ ಆ ಜನ ಉಗಿಯಲ್ವಾ ಸರ್ KSRTCಗೆ? ಪಾಪ ನೀವು ಏನು ಮಾಡೋಕ್ಕಾಗುತ್ತೆ ಸರ್? ಅಲ್ಲ ನೋಡಿ, ಒಂದು ತಿಳ್ಕೊಳ್ಳಿ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಸರ್ ಇವ್ರಿಗೆ. ಜನಪ್ರತಿನಿಧಿಗಳು ಏನು ಎಲ್ಲ ಸತ್ತೋಗ್ಬಿಟ್ಟಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ ಸರ್. ಪಾಪ ನೀವೇನು ಮಾಡೋಕ್ಕಾಗಲ್ಲ. ಈಗ ತಾವೊಂದು ಮಾತು ಹೇಳಿದ್ರಿ, ಟೈಮ್ ಆಗ್ಬಿಟ್ಟಿದೆ, ಹಾಗಾಗಿ ಅದು ಸಿಹಳ್ಳಿಗೆ ಮಾತ್ರ ಕಟ್ಟಾಯ್ತು, ಮುಂದೆ ಹೋಗ್ಲಿಲ್ಲ ಅದು ಅರಕೆರೆಗೆ, ಮತ್ತೆ ರಿಟರ್ನ್ ಬಂತು ಅಂತ. ಅದನ್ನ ಯಾರು ಕೇಳ್ತಾರೆ ಸರ್? ಜನ ಕೇಳಲ್ಲ ಸರ್. ಮಕ್ಕಳು ಪಾಪ ಎಕ್ಸಾಮ್ಗೆ ಏನು ಮಾಡ್ತಾರೆ ಸರ್?
ಹೌದು ಸರ್, ನೆಕ್ಸ್ಟ್ ಆ ಥರ ಆಗೋ ರೀತಿಯಲ್ಲಿ ನಾನು ಅವ್ರಿಗೆ ನಮ್ಮ ಅಧಿಕಾರಿಗಳಿಗೆ ತಿಳಿಸ್ತೀನಿ ಸರ್. ಇದೊಂದು ಸರಿ ಕ್ಷಮೆ ಇರಲಿ
ಸರ್ ದಯವಿಟ್ಟು. ಯಾಕೆಂದ್ರೆ ನೀವು ಪಾಪ ಏನು ಮಾಡಕ್ತಾರೆ ತ್ರಿಶಂಕು ಸ್ಥಿತಿಲಿ ಇದ್ದೀರಾ. ಈ ಕಡೆ ಮೇಲ್ಗಡೆಯವ್ರಿಗೆ ಹೇಳಕ್ಕಾಗಲ್ಲ, ಈ ಕಡೆ ಕಂಡಕ್ಟರ್ ಅವ್ರಿಗೂ ಪಾಪ ಹೇಳಕ್ಕಾಗಲ್ಲ ಆ ರೀತಿ. ಯಾಕೆಂದ್ರೆ ಅವ್ರದ್ದೇ ಆದಂಥ ಸಮಸ್ಯೆಗಳಿರುತ್ತೆ. ಈ ತರ ಮಕ್ಳಿಗೆ 20 ಜನ ಮಕ್ಕಳು ಸರ್ ಆಟೋ ಮಾಡ್ಕೊಂಡು ಹೋಗಿದ್ದಾರೆ, ಡಿಪ್ಲೊಮಾ ಸ್ಟೂಡೆಂಟ್ಸ್. ಪ್ರತಿದಿನ 25 ಜನ.
ಯಾವಾಗಲೂ ಆ ಟೈಮ್ ಆ ಥರ ಆಗಿರಲಿಲ್ಲ, ಈ ಸಾರಿ ಮಾತ್ರ ಆ ಥರ ಆಗಿದೆ. ಅದಕ್ಕೆ ಸರ್ ಹೋಯ್ತು 8.
ಇನ್ನೂ ಬಸ್ ಬಂದಿಲ್ಲ ಸರ್ ಅದು? ಅಲ್ಲ, ಈಗ ಸಿಹಳ್ಳಿಗೆ ಹೋಗ್ತು, ಮತ್ತೆ ಬಂತಾ?
ಇನ್ನೂ ಬಂದಿಲ್ಲ ಸರ್.
ಸಿಹಳ್ಳಿಯಿಂದ ಬಂದಿಲ್ಲ.
ಇಲ್ಲಿಂದ ಲೇಟಾಗಿ ಹೋಗಿದ್ದಲ್ಲ sir.
Okay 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 yes. ನೋಡಿ, ಪಾಪ ಅವರು ನಿಷ್ಪ್ರಯೋಜಕವಾಗಿ ಮಾತಾಡುವಂಥದ್ದು. ತಾವೇನು ನೋಡ್ತಿದ್ದೀರಾ, ಸಿಹಳ್ಳಿ ಗಾಡಿ ಏನೀಗ 8 ಗಂಟೆ ಇದೆ, ಆ 8 ಗಂಟೆಗೆ ಹೋಗಿರೋವಂಥದ್ದು ಗಾಡಿ, ಮತ್ತೆ ಬಂದದು ನೇರವಾಗಿ ಮಳವಳ್ಳಿಗೆ ಹೋಗಬೇಕು, ಆಯಿತಾ? ಇಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ, ಡಿಪಾರ್ಟ್ಮೆಂಟ್ಗೆ ಹೇಳೋರು ಕೇಳೋರು ಯಾರೂ ಇಲ್ಲ. ಆಮೇಲೆ ಊರಿನ ಜನಗಳು ಕೂಡ ಅಷ್ಟೇ, ಇವ್ರು ಈ ಸತ್ಪ್ರಜೆಗಳು ಏನು ಕೂಡ ಕೇಳಲ್ಲ. 20 ಜನ ಸ್ಟೂಡೆಂಟ್ಸು ಆಟೋ ಮಾಡ್ಕೊಂಡು ಹೋಗಿದ್ದಾರೆ ಡಿಪ್ಲೊಮಾ ಇವತ್ತು ಎಕ್ಸಾಮು, ಡಿಪ್ಲೊಮಾ ಎಕ್ಸಾಮು ಆಟೋ ಮಾಡ್ಕೊಂಡು ಹೋಗಿರೋಂಥದ್ದು. ಪ್ರತಿನಿತ್ಯ ಇದೇ ಸಮಸ್ಯೆ. ನೀವೆಲ್ಲ ಜನಪ್ರತಿನಿಧಿಗಳು ಯಾಕ್ರಿ ಗೆದ್ದಿದ್ದೀರಾ? ಜನಪ್ರತಿನಿಧಿ ಯಾಕೆ ಗೆದ್ದಿದ್ದೀರಾ ಹೇಳಿ? ನಿಮ್ಗೇನು ಕೇಳಕ್ಕೆ ಯೋಗ್ಯತೆ ಇಲ್ವಾ ನಿಮ್ಗೆ? ಹೋಗ್ಲಿ, ಬರೀ ಮಾಧ್ಯಮದವರು ಅಥವಾ KRS ಪಾರ್ಟಿಯವ್ರು ಮಾತ್ರನ ಕೇಳೋವಂಥದ್ದು ಸಮಸ್ಯೆಗಳನ್ನ?
ತಾವೇ ನೋಡ್ತಾ ಇದ್ದೀರಾ ನೋಡಿ, ಇದು ಬನ್ನೂರು ಬಸ್ ಸ್ಟ್ಯಾಂಡು. ಯಾಕೆ ಇದು ಸುದ್ದಿ ಮಾಡ್ತಾ ಇದೀನಿ ಅಂತಂದ್ರೆ, ಇವತ್ತು 20 ಜನ ಸ್ಟೂಡೆಂಟ್ಸು ಡಿಪ್ಲೊಮಾ ಎಕ್ಸಾಮ್ ಇದೆ 8:30ಗೆ. ಆ 8:30 ಎಕ್ಸಾಮ್ಗೆ ಹೋಗ್ಬೇಕಾಯ್ತು ಮಕ್ಕಳು ಅರ್ಕೆರೆಗೆ. ಆ ಅರ್ಕೆರೆಗೆ ಒಂದು ಗಾಡಿ ಬರುತ್ತೆ, ಡೈರೆಕ್ಟ್ ಗಾಡಿ. 7:30ಗೆ, 7:15ಕ್ಕೆ ಬರ್ಬೇಕು ಗಾಡಿ ಅದು. ಇವನು 8 ಗಂಟೆಗೆ ಬಂದಂತೆ ಆ ಸಂಬಂಧಪಟ್ಟಂತ ಯಾರೋ ಡ್ರೈವರು ಗಾಡಿ ತಗೊಂಡು. ಹಾಗಾಗಿ ಶಾರ್ಟ್ ಮಾಡಿರೋದು ಬರೀ ಸಿಹಳ್ಳಿಗೆ, ಇಲ್ಲಿಂದ ಒಂದು 5-6 ಕಿಲೋಮೀಟ್ರು. ಉಳಿದು ಡೀಸೆಲ್ ಏನಾಯಿತು, ಆವತ್ತಿನ ಟ್ರಿಪ್ಪದು ಕತೆ ಏನಾಯಿತು? ಆ ಟ್ರಿಪ್ ನಾ ಹೋಗ್ಬೇಕು ಅವರು, ಅವಾಗ ಸರ್ಕಾರಕ್ಕೆ ಲಾಸ್ ಆಗುತ್ತೆ, ಡೀಸೆಲ್ಲು ಉಳ್ಕೊಳ್ಳುತ್ತೆ. ತಾವೇನು ನೋಡ್ತಾ ಇದ್ದೀರಾ, ಇದು ಬನ್ನೂರು ಬಸ್ ಸ್ಟ್ಯಾಂಡಲ್ಲಿ ಇರುವಂಥ ಒಂದು ಸಮಸ್ಯೆ. ನೀವು MDಗಳು, DCಗಳು ಎಲ್ಲ ಏನ್ರಿ ಮಾಡ್ತೀರಾ ನೀವು KSRTC ಡಿಪಾರ್ಟ್ಮೆಂಟಲ್ಲಿ? ಪ್ರತಿದಿನ ಈ ಥರ ಸಮಸ್ಯೆ ಆಗುತ್ತಲ್ಲ KSRTC bus ಸಮಸ್ಯೆ. ನೋಡಿ ಎಷ್ಟು ಜನ ಮಕ್ಕಳು ನೋಡಿ, ನಿಮ್ಗೆ ಇದೇ ಕಮ್ಮಿ ನಿಮಗೆ ಹೇಳ್ಬೇಕು ಅಂತಂದ್ರೆ. ಮತ್ತೆ 9 ಗಂಟೆ ಸ್ಟಾರ್ಟ್ ಆದರೆ ಇನ್ನೂ ಮಕ್ಕಳು ಬರ್ತಾರೆ. ನಿಜವಾಗ್ಲೂ ಸಂಬಂಧಪಟ್ಟಂಥವ್ರಿಗೆ ನಿಮಗೆ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ಲ ನಿಮಗೆ. ಗೆದ್ದಿದ್ರಲ್ಲ ಜನಪ್ರತಿನಿಧಿಗಳಿಗೆ, ಆಯ್ತಾ, ನಿಮಗೆ ಮಾನ ಮರ್ಯಾದೆ ಅನ್ನೋದೇ ಇಲ್ಲ ಅಂತ ಕಾಣುತ್ತೆ. KSRTC ಡಿಪಾರ್ಟ್ಮೆಂಟಲ್ಲಿ DC, MDಗಳೆಲ್ಲ ಬೋರ್ಡ್ ಹಾಕೊಂಡಿದ್ದೀರಲ್ಲ ನೀವು, ಏನ್ರಿ ಮಾಡ್ತಾ ಇದ್ದೀರಾ ನೀವು? ಕಳೆದ ಸಾರಿ KRS ಪಕ್ಷದಿಂದ ನಾವು ಎಚ್ಚರಿಕೆ ಕೂಡ ನಿಮ್ಗೆ ಕೊಟ್ಟಿದ್ವಿ. ತಾವೇ ನೋಡ್ತಾ ನೋಡಿ, ಇಷ್ಟು ಮಕ್ಕಳು ಈಗ 8:30 ಆಗಿದೆ. ಸಾಮಾನ್ಯವಾಗಿ ಈಗೆಲ್ಲ ಎಕ್ಸಾಮ್ಗಳು ನಡೀತಾ ಇದೆ, ಎಲ್ಲ ಕೆಲವೊಂದು ಟೆಕ್ನಿಕಲ್ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ಗಳು ನಡೀತಾ ಇದೆ. ಸಿಹಳ್ಳಿ ಬಸ್ಸು 7:15ಕ್ಕೆ ಬರಬೇಕು. 7:15ಕ್ಕೆ ಬಂದು ಮತ್ತೆ ಅದು ರಿಟರ್ನು 8 ಗಂಟೆಗೆ, 8:30ಗೆ ಮತ್ತೆ ಅದು ಮಳವಳ್ಳಿ ಕಡೆಗೆ ಹೋಗ್ಬೇಕು. ಅದು ಗ್ರಾಮಾಂತರ ಬಸ್ಸು ಸಿಹಳ್ಳಿಗೆ. ದಯವಿಟ್ಟು ಸಿಹಳ್ಳಿ ಗ್ರಾಮಸ್ಥರು ಒಂದು ಅರ್ಥ ಮಾಡ್ಕೊಬೇಕು. ಬನ್ನೂರು ಪಕ್ಕದ ಸಿಹಳ್ಳಿ ಗ್ರಾಮಸ್ಥರು ಯಾರು ಕೂಡ ನೀವು ಕೇಳಲ್ಲ ಅಂತಂದ್ರೆ ನಾಳೆ ದಿನ ನಿಮ್ಮ ಮಕ್ಕಳು ಬೀದಿಲಿ ನಿಂತ್ಕೊಬೇಕಾಗುತ್ತೆ, ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು. ಅಲ್ಲೋ ಕೇಳಿ TCನ ಯಜಮಾನ್ರ. ಹಾಗಾಗಿ ತಾವೇನ್ ನೋಡ್ತಾ ಇದ್ದೀರಾ, ಇದು ನೋಡಿ, ಇವತ್ತು ಸಿಹಳ್ಳಿ ಬಸ್ ಬರ್ದನೆ ಬನ್ನೂರು ಪಕ್ಕ ಸಿಹಳ್ಳಿ ಕೇವಲ 6 ಕಿಲೋಮೀಟ್ರು, 6 ಕಿಲೋಮೀಟ್ರು ರಿಟರ್ನ್ ಬಂದಿದೆ. ಅದು ಅರ್ಕೆರೆಗೆ ಹೋಗ್ಬೇಕು, ಅರ್ಕೆರೆಗೆ ಹೋಗಿ ಅರ್ಕೆರೆಯಿಂದ ಮತ್ತೆ ರಿಟರ್ನ್ ಬರಬೇಕು. ನೋಡಿ, ಇಲ್ಲಿ ಬನ್ನೂರು KSRTC bus ಸ್ಟ್ಯಾಂಡಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಸಂಬಂಧಪಟ್ಟಂತ DC ಅವರು ಏನು ಮಾಡ್ತಾ ಇದ್ರಿ ನೀವು? DC ಮತ್ತು MDಗಳು ಮತ್ತು ಆ ಒಂದು ಡಿಪಾರ್ಟ್ಮೆಂಟಲ್ಲಿರುವಂಥ ಎಲ್ಲರೂ ಕೂಡ ಏನು ಮಾಡ್ತಾರೆ ನೋಡಿ, ಪ್ರತಿದಿನ ಇದೇ ಕತೆ ನಿಮ್ಮದು. ನನಗೂ ಸುದ್ದಿ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿದೆ KSRTC ಬಗ್ಗೆ. ಅವ್ನು ಯಾವನ ಕಾಮೆಂಟ್ ಹಾಕ್ತಾನೆ, ಲೋಫರ್ ನನ್ನ ಮಕ್ಕಳು, ದಮ್ ಇದ್ರೆ ನನ್ನ ಮಕ್ಕಳ ಕಾಮೆಂಟ್ ಹಾಕೋದಲ್ಲ, ಬಂದು ವಿಡಿಯೋ ಮಾಡಿ ತೋರಿಸ್ಬೇಕು KSRTC ಮೇಲೆ. ಜನಸಾಮಾನ್ಯರನ್ನ ನಾವೇನು ನೋಡ್ತಾ ಇದೀವಿ ಇಲ್ಲಿ ನೋಡಿ, ಪ್ರತಿನಿತ್ಯ ಇದೇ ಕತೆ ನೋಡಿ. ಬಸ್ ಇಲ್ದೇನೆ ಎಷ್ಟೋ ಹೆಣ್ಮಕ್ಳು ಅವರು ಸ್ವಂತ ಕಾರಲ್ಲಿ ಹೋಗುವಂಥ ಪರಿಸ್ಥಿತಿ ಆಗಿರುವಂಥದ್ದು ನೋಡಿ, ಅವ್ರ ಸ್ವಂತ ಕಾರ್ಗಳು ಹೋಗುವಂಥ ಪರಿಸ್ಥಿತಿ ಆಗಿರೋದು.
ತಾವೇನು ನೋಡ್ತಾ ಇದ್ದೀರಾ ಸರ್? ಸರ್, ಬಸ್ ಇಲ್ವಾ ಸರ್? ಬಸ್ ಇಲ್ವಾ? ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಪಾಪ? ಬಸ್ ಇಲ್ವಾ ಸರ್? ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಇಲ್ಲಲ್ಲ.
ಹಾ, ಏನ್ ಸರ್ ಹಿಂಗೆ ಆಗ್ಬಿಟ್ರೆ?
ಏನ್ ಮಾಡುವ?
ಪಾಪ ಹೆಣ್ಮಕ್ಳು ಹೆಂಗ್ ಹೋಗ್ತಾರೆ?
ನೀವು ಇದ್ದೀರಲ್ಲ, ನೀವು ಪಬ್ಲಿಸಿಟಿ ಮಾಡಿ, ಅನುಕೂಲ ಆಗ್ಲಿ ಪಬ್ಲಿಕ್ಗೆ
Thank you, thank you sir. ನಾವು ಎಷ್ಟು ಅಂತ ಉಗಿವ ಸರ್? KSRTCಗೆ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತ DMDD ಸರ್ಗೆಲ್ಲ ಎಷ್ಟು ಅಂತ ಉಗಿವ ಹೇಳಿ?
ಮಾಡಿ, ನೀವು ಹಾಕಿ.
ಪಾಪ ನೀವು ಈಗ ಮಕ್ಕಳು ಶಾಲಾ ಕಾಲೇಜ್ ಎಲ್ಲಿಗೆ ಹೋಗ್ಬೇಕಮ್ಮ ತಾವು?
ಮಗಳು.
ಹಾ ಹಾ ಯಾವ ಕಾಲೇಜಮ್ಮ? ಏನು ಎಕ್ಸಾಮಾ?
ಮಕ್ಕಳು ಎಕ್ಸಾಮು.
ನೋಡಿ, ಆ ಮಕ್ಳಿಗೆ ಹಿಂದ್ಗಡೆ ಇರೋಂಥ ಮಕ್ಳಿಗೆ ಎಕ್ಸಾಮ್ ಅಂತೆ. ನಿಜವಾಗ್ಲೂ ನಿಮ್ಗೆ ಏನಾರ ಮಾನ ಮರ್ಯಾದೆ?
ಅದಕ್ಕೆ ಅರ್ಜೆಂಟು ಹೋಯ್ತಾರು ಕರ್ದಲ್ಲಿ.
ಓಕೆ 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 ನೋಡಿ, ಇದು ಪರಿಸ್ಥಿತಿ ಕಣ್ರಿ, ಇದು ಬನ್ನೂರಿನ ಪರಿಸ್ಥಿತಿ, KSRTC ಪರಿಸ್ಥಿತಿ ಇರುವಂಥದ್ದು. ತಾವೇನು ನೋಡ್ತಾ ಇದ್ದೀರಾ? ಆ ಮಕ್ಕಳು ಅರ್ಧ ಗಂಟೆ ಕಾಯ್ಕೊಂಡು ಬಸ್ ಇಲ್ದೇನೆ ಈಗ ಕಾರಲ್ಲಿ ಸ್ವಂತ ವೆಹಿಕಲ್ಲಿ ಕರ್ಕೊಂಡೋಗಿ ಬಿಡ್ತಾರಂಥದ್ದು. ಗ್ರಾಮಾಂತರಗಳಿಗೆ ಬಸ್ ಯೋಗ್ಯತೆ ಕಲ್ಪಿಸೋಕೆ ಯೋಗ್ಯತೆ ಇಲ್ದಂತ KSRTC ಮೇಲಧಿಕಾರಿಗಳು ಯಾವನಿದ್ದೀರಾ ನಿಮ್ಗೆ? ಆಯ್ತಾ? ಇದೊಂದೇ ಅಂತಲ್ಲ, ಕೇವಲ ಇದೊಂದು ಬಸ್ ಸ್ಟಾಪ್ ಅಂತಂದ್ರೆ ಎಲ್ಲ ಇಡೀ ರಾಜ್ಯದ ಮತ್ತು ಜಿಲ್ಲೆದ ಸಮಸ್ಯೆಗಳು ಇದು, ಆಯ್ತಾ? ಆಮೇಲೆ ಈ ಕೆಲವರೆಲ್ಲ ಹೇಳ್ತಾರೆ, ನಾನು ಊಟ ಮಾಡ್ಬೇಡ್ರಂದ್ರೆ ನಾವು ತಿಂಡಿ. ಹಂಗಾರೆ ಇವರೆಲ್ಲ ಏನ್ರಿ ಮನ್ಸಲ್ವೇನ್ರಿ? ನೀವು ಊಟ ಮಾಡ್ಕೊಂಡು ತಿಕಾ ಮಕ್ಕ ತೊಳ್ಕೊಂಡ್ ಬರೋರ್ಗು ಇವ್ರು ಇಲ್ಲೇ ನಿಂತ್ಕೊಬೇಕಾ ವಿದ್ಯಾರ್ಥಿಗಳು? ನಿಮ್ಮನೆ ವಿದ್ಯಾರ್ಥಿಗಳೆಲ್ಲ ಹಂಗೆ ಮಾಡ್ತಿದ್ರಾ? ಇದೆಲ್ಲ ಸುದ್ದಿ ಮಾಡಿದ್ರೆ ಕೆಲವರಿಗೆಲ್ಲ ಉರಿತಿದೆ ಎಲ್ಲೆಲ್ಲ. ತಾವೇನ್ ನೋಡ್ತಾ ಇದ್ರ ನೋಡಿ, ಇದು ನಾನು ಇಲ್ಲಿ ಬಂದಿದ್ದ ಉದ್ದೇಶ ಏನು ಅಂದ್ರೆ, ಬೆಳಗ್ಗೆ 7:15ಗೆ ಒಂದು ಬಸ್ ಬರಬೇಕು. ಬೆಳಗ್ಗೆ 7:15ಗೆ ಅದು ಸಿಹಳ್ಳಿ ಮಾರ್ಗವಾಗಿ ಅರ್ಕೆರೆ ಹೋಗುತ್ತೆ. ಅರ್ಕೆರೆಯಲ್ಲಿ ಇವತ್ತು ಡಿಪ್ಲೊಮಾ ಸ್ಟೂಡೆಂಟ್ಗೆ ಒಂದು 25 ಜನ ಸ್ಟೂಡೆಂಟ್ಗೆ ಎಕ್ಸಾಮು ವಿತಿನ್ ಜೊತೆಗೆ ನನ್ನ ಮಗಳು ಕೂಡ. ಆ 7:15 ಬಸ್ ಬರಲ್ಲ, 8 ಗಂಟೆಗೆ ಬರುತ್ತೆ. 8 ಗಂಟೆಗೆ ಬಂದು ಕೇವಲ ಬರೀ ಸಿಹಳ್ಳಿ ಮಾತ್ರ ಹೋಗುವಂಥದ್ದು ಅಂತ ಅನೌನ್ಸ್ ಮಾಡ್ತಾರೆ. ಇವ್ರಿಗೆಲ್ಲ ಯಾರ್ರೀ ಪರ್ಮಿಷನ್ ಕೊಟ್ಟಿದ್ದು? ರೂಟ್ ಏನೈತೆ ಆ ರೂಟ್ ಗಾಡೀಲಿ ಇವ್ರು ಓಡಿಸ್ಬೇಕು. ಇವರು ಅರ್ಕೆರೆಗೆ ಹೋಗ್ಲಿಲ್ಲ ಬಸ್, ಅದು ರಿಟರ್ನ್ ಬಂತು. ಉಳಿದಿ ಡೀಸೆಲ್ ಏನಾಯ್ತು? ಆ ಮುಂದಕ್ಕೆ ಹೋಗುವಂಥ ಕಲೆಕ್ಷನ್ ಏನಾಯ್ತು? ಸರ್ಕಾರಕ್ಕೆ ಹೋಗುವಂಥ ಕಲೆಕ್ಷನ್ ಏನಾಯ್ತು ಅದು? ಅಲ್ಲ ರೀ, ಇವು ಇದನ್ನ ಕೇಳದೇನಂತ ಜನಪ್ರತಿನಿಧಿಗಳು ಇದ್ರಲ್ಲ ಕೆಲವರು, ಕೇಳಿ. ಮತ್ತೆ ದಯವಿಟ್ಟು ಗ್ರಾಮಸ್ಥರು ಅರ್ಥ ಮಾಡ್ಕೊಬೇಕು, ನಮ್ಮೂರಿಗೆ ಬಸ್ ಬರ್ತಾ ಇದೆ ಕರೆಕ್ಟಾಗಿ, ನಮ್ಮ ವಿದ್ಯಾರ್ಥಿಗಳು ಹೋಗ್ತಾ ಇದ್ರ ಅಂತ ಕೂಡ ನೋಡ್ಬೇಕ್ರಿ. ಸುಮ್ಮನೆ ಇವತ್ತು ಜನಪ್ರತಿನಿಧಿಗಳ ಮೇಲೆ ಹೊರೆ ಹಾಕ್ಬಿಟ್ಟು ಅವ್ರ ಚೇಲಾಗಳ ತರ ಕೆಲಸ ಮಾಡೋದಲ್ಲ. ನೋಡಿ, ಎಷ್ಟು ಪ್ರತಿದಿನ ಇದೇ ಸಮಸ್ಯೆ. ತಾವು ಈಗಲೇ ನೋಡಿದ್ರಿ ಕಣ್ಣಾರ, ಆ ಮಕ್ಕಳು ಅವ್ರ ಪೇರೆಂಟ್ಸ್ಗೆ ಕರ್ಕೊಂಡು ಕಾರಲ್ಲಿ ಹೋಗುವಂತ ಪರಿಸ್ಥಿತಿ. ಆಮೇಲೆ ಇನ್ನೊಂದು ಬಸ್ಸಲ್ಲಿ ಕೆಟ್ಟು ನಿಂತೋಗಿದೆ ಅಲ್ಲಿ. ಆಗ್ಲೇ ನಿಮ್ಗೆ ತೋರಿಸ್ದೆ, ಒಂದು ಬಸ್ ಕೆಟ್ಟು ನಿಂತೋಗಿತ್ತಲ್ಲಿ. ಪಾಪ ಹೆಂಗೋ ಅವ್ರು ನಾನು ಮೂವ್ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತೆ ಈಗ ಬಸ್ ಸ್ಟಾಪಲ್ಲಿ ನಿಲ್ಸಲ್ಲ, ಅಲ್ಲೊಂದು ಬಸ್ಸು ಅಲ್ಲೆಲ್ಲೋ ನಿಲ್ಸಿದ್ರು. ತಿಂಡಿಗೆ ಹೋಗಿದ್ರಂತೆ ಅವರು, ಜನ ಅಲ್ಲೇ ಹತ್ಕೊಂಡ್ಬಿಟ್ರು. ನೋಡಿ, ಗ್ರಾಮಾಂತರ ಬಸ್ ಇದು, ಮಳವಳ್ಳಿ ದೇಶವಳ್ಳಿ ಏನ್ ಬಸ್ ಇದೆ ಇದು, ದೊಡ್ಡಮಲ್ಗೂಡು, ಆಯ್ತಾ? ಗ್ರಾಮಾಂತರ ಬಸ್ಗಳಿಗೆ ಇಲ್ಲಿ ಸಮಸ್ಯೆ ಆಗ್ತಿರೋಂಥದ್ದು.
ನಾನು ಇವತ್ತು ಮೇಜರಾಗಿ ಸುದ್ದಿ ಮಾಡ್ತಾ ಇರೋದು ಯಾವುದು ಅಂತಂದ್ರೆ, ಬೆಳಗ್ಗೆ 7:15 ಬಿಡಬೇಕಾದಂಥ ಸಿಹಳ್ಳಿ ಮಾರ್ಗವಾಗಿ ಅರಕೆರೆಗೆ ಹೋಗೋಂಥ ಬಸ್ಸು 25 ಸ್ಟೂಡೆಂಟ್ಸು ಆಟೋ ಮಾಡ್ಕೊಂಡು ಹೋಗಿದ್ದಾರೆ. ಡಿಪ್ಲೊಮಾ ಸ್ಟೂಡೆಂಟ್ಸ್ ಆಟೋ ಮಾಡ್ಕೊಂಡು ಹೋಗಿರೋಂಥದ್ದು. ಅದಕ್ಕೋಸ್ಕರ ಇವತ್ತು ಸುದ್ದಿ ಮಾಡಕ್ಕೆ ಬಂದ್ರೆ ಈ ಥರ ಎಲ್ಲ ಸಮಸ್ಯೆಗಳು ಇಲ್ಲಿ ನೋಡ್ತಾ ಇದೆ. ಮತ್ತೆ ನಾನು KSRTC ಬಗ್ಗೆ ಅತಿ ಹೆಚ್ಚು ಸುದ್ದಿ ಮಾಡ್ತಾನೆ ಇರ್ತೀನಿ. ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ಕೊಬೇಕು ಹೊರತು ಕಂಡಕ್ಟರ್ ಡ್ರೈವರ್ ಏನೂ ಮಾಡೋಕ್ಕಾಗಲ್ಲ. ಪಾಪ ಅವ್ರು ಕೊಟ್ಟಂಥ ಬಸ್ಸು, ಅವ್ರು ಕೊಟ್ಟಂಥ ರೂಟು, ಜೊತೆಗೆ ಅವ್ರು ಕೊಟ್ಟಂಥ ಟೈಮಿಂಗ್ಸಲ್ಲಿ ಓಡಾಡೋಂಥ ಪರಿಸ್ಥಿತಿ ಆಗಿರೋಂಥದ್ದು. ನೋಡಿ, ದಿನ ದಿನ ಇದೇ ಕತೆ. ನಿಮಗೆ ಜನಪ್ರತಿನಿಧಿಗಳಿಗೆ ತಾಕತ್ತಿದ್ರೆ KSRTCನ ಕಂಟ್ರೋಲ್ ತಗೊಳ್ಳಿ. ನಿಮ್ಗೆ ತಾಕತ್ತಿಲ್ಲ ಬಿಡಿ ಜನಪ್ರತಿನಿಧಿಗಳಿಗೆ. ಹಾಗಾಗಿ ತಾವೇನು ಹೇಳ್ತಾ ಇದ್ರ ನೋಡಿ, ಇಲ್ಲಿ ಇಷ್ಟು ದಿನ ದಿನ ಪ್ರತಿ ದಿನ ಇದೇ ಕತೆ. ಏನು ಕೇಳಲ್ಲ ನಮ್ಮ ಸತ್ಪ್ರಜೆಗಳು, ಯಾವ TCನೂ ಕೇಳಲ್ಲ, ಸಂಬಂಧಪಟ್ಟಂತ ಡಿಪೋ ಮ್ಯಾನೇಜರು ಕೇಳಲ್ಲ, ಅಥವಾ ಅವರ MD ಅವ್ರಿಗೊಂದು ಫೋನ್ ಕೂಡ ಮಾಡಲ್ಲ. ಯಾಕೆಂದ್ರೆ ಅವ್ರಿಗೇನು ಗೊತ್ತಿಲ್ಲ, ಅವ್ರಿಗೆ ಎಲ್ಲ ಮೊಬೈಲಲ್ಲಿ ಸಿಗುತ್ತೆ, ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ವೆಬ್ಸೈಟ್ ಸಿಗುತ್ತೆ, ಮೇಲ್ ಐಡಿಗಳು ಸಿಗುತ್ತೆ. ನೋಡಿ, ಕೇವಲ ಇದೊಂದು ಸುದ್ದಿ ಮಾಡಿಬಿಡಲ್ಲ, ಸಂಬಂಧಪಟ್ಟಂಥವ್ರಿಗೆ ಮೇಲ್ ಹಾಕ್ತೀನಿ, ವೆಬ್ಸೈಟ್ ಕೂಡ ಹಾಕ್ತೀನಿ. KSRTCಗೆ ಜನ ಉಗಿಬೇಕು ಕ್ಯಾಕರ್ಸಿ ಮೊಕ್ಕೆ. KSRTC Karnataka ಮತ್ತು ಮೈಸೂರು ಜಿಲ್ಲೆಯಲ್ಲಿರುವಂಥ ಸಮಸ್ಯೆಗಳು ಇದೆ. ಪ್ರತಿ ರೂಲರು ನಮ್ಮ ಪುಣ್ಯಕ್ಕೆ ಮೈಸೂರು ಜಿಲ್ಲೆಯಲ್ಲಿ ನಾವು ಹೆಂಗೋ ಒಳ್ಳೆ ಒಂದಷ್ಟು ಬಸ್ಗಳಾರು ನೋಡ್ತಾ ಇದೀವಿ. ಉತ್ತರ ಕರ್ನಾಟಕದವ್ರು ಹೋದ್ರೆ ಅವ್ರ ಕತೆ ಹೇಳೋಕ್ಕಾಗಲ್ಲ. ಹಾಗಾಗಿ ತಾವೇನು ನೋಡ್ತಾ ಇರೋ ಪ್ರತಿನಿತ್ಯದ ಸಮಸ್ಯೆ ಇದು. ಈ ಪುರುಷಾರ್ಥಕ್ಕೆ ಯಾಕೆ ಬೇಕಾಯ್ತು ಬಸ್ ಸ್ಟ್ಯಾಂಡು? ಒಳ್ಳೆ ಪಾರ್ಕ್ ಇತ್ತು ಇಲ್ಲಿ, ಒಳ್ಳೆ ಪಾರ್ಕ್ ಮಾಡಿದ್ರು ನೋಡಿ, ಅಲ್ಲಿ ಅಸೆಟ್ ಮಾಡಿದ್ರು ನೋಡಿ. ಅಲ್ಲಿ ತಾವೇನು ನೋಡಿದ್ರೆ ಅಲ್ಲಿ ಹಾಕಿರೋಂಥ ಮರಗಳು, ಅದು KSRTC asset ಅದು. ಅಂದರೆ ಅಲ್ಲಿ ಏನು ಬರುತ್ತೆ ಅದೆಲ್ಲ KSRTC ಹೋಗುತ್ತೆ, ಕೇಳೋರಿಲ್ಲ ಹೇಳೋರಿಲ್ಲ. ಮತ್ತು ಹಿಂದ್ಗಡೆ ಇಲ್ಲಿ ಪಾರ್ಕಿಂಗ್ ಇದೆ. ಪಾರ್ಕಿಂಗಿಗೆ ಕೇವಲ ಪಾರ್ಕಿಂಗ್ ಬಂದು ಕೇವಲ 12 ಗಂಟೆಗೆ 10 ರೂಪಾಯಿ ತಗೊಬೇಕು, 24 ಗಂಟೆಗೆ 20 ರೂಪಾಯಿ ತಗೊಬೇಕು. ಇವರು 12 ಗಂಟೆಗೆ 20 ರೂಪಾಯಿ ತಗೋತಾರೆ, ಯಾವನ್ ಕೇಳ್ತಾವನೆ? ಆಮೇಲೆ ಇನ್ನೊಂದು ವಿಷಯ ಗೊತ್ತಾ, ಈ ಪಾರ್ಕಿಂಗ್ ಜಾಗ ಬಂದು ದೇವಸ್ಥಾನದಂತೆ, ಅದು ಕೋರ್ಟಲ್ಲಿ ವ್ಯಾಜ್ಯ ನಡೀತಾ ಇದೆ. ಈ ಪಾರ್ಕಿಂಗ್ ಜಾಗ ನೋಡಿ, ಅಲ್ಲಿ ನೋಡ್ತಾ ಇದ್ರಲ್ಲ, ಈ ಪಾರ್ಕಿಂಗ್ ಜಾಗ ಬಂದು KSRTC ಅಲ್ಲ. KSRTC ಮೀನ್ ಇದು ಫಸ್ಟು ಪಾರ್ಕ್ ಆಗಿತ್ತು, ಇದು ಸಾರ್ವಜನಿಕ ಪಾರ್ಕ್ ಆಗಿತ್ತು. ಹಾಗಾಗಿ ತಾವೇನು ನೋಡ್ತಾ ಇದ್ರ ಅಲ್ಲಿ ಪಾರ್ಕಿಂಗ್ ಇರುವಂಥದ್ದು 20 ರೂಪಾಯಿ ತಗೋತಾರೆ. ಯಾರು ಕೇಳ್ತಾ ಇದ್ರ ನೀವು? 20 ರೂಪಾಯಿ ಒಂದು ಗಾಡಿಗೆ ಪಾರ್ಕಿಂಗ್ಗೆ. ಆಮೇಲೆ ಈ ಜಾಗ ಇಲ್ಲೇನು ನೋಡ್ತಾ ಇದ್ರ, ಈ ಜಾಗ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು. ಅದು KSRTCಗೆ ಅಂದ್ಬಿಟ್ಟು ಇವತ್ತು ಕೋರ್ಟಲ್ಲಿ ವ್ಯಾಜ್ಯ ನಡೀತಾ ಇದೆ. ಯಾವನೋ ಬರ್ತಾನೆ, ಯಾವನೋ ಟೆಂಡರ್ ತಗೋತಾನೆ, ಯಾರೋ ಹೋಗ್ತಾರೆ. ಆದರೆ ನಮ್ಮ ಸಾರ್ವಜನಿಕ ಹಣ ಅವರು ಕೊಡೋವಂಥದ್ದು 10 ರೂಪಾಯಿ ತಗೊಳ್ಳೋ ಕಡೆ 20 ರೂಪಾಯಿ ತಗೊಳ್ಳೋದು. ಯಾರು ಕೇಳ್ತೀರಾ? ಕೇಳಕ್ಕೆ ತಾಕತ್ತಿಲ್ಲ ನಿಮಗೆ? ನಾನು ಕೇಳಿದ್ರೆ ಎಲ್ಲೆಲ್ಲ ಉರ್ಕೋತೀರಾ ನೀವು? ನೀವೆಲ್ಲ ಉರ್ಕೊಂಡ್ರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನೋಡಿ, ತಾವೇ ನೋಡ್ತಾ ಇದ್ದೀರಾ. ನೋಡಿ, ಇಲ್ಲೊಬ್ರು ಪಾರ್ಕಿಂಗ್ ಆಗಿ ಬರ್ತಾವ್ರೆ, ಕೇಳಿಸ್ತೀನಿ ರೀ ಎಷ್ಟು ತಗೊಂಡ್ರು ಏನು ಅಂತ.
ಪ್ರಕಾಶ್ ಸರ್, ಎಷ್ಟು ಪಾರ್ಕಿಂಗ್ಗೆ? ಪಾರ್ಕಿಂಗ್ಗೆ ಎಷ್ಟು? 20. ಈಗ ಹಾಕಿದ್ರೆ ಗಾಡಿ ಯಾವಾಗ ತಗೋತೀರಾ? ಸಾಯಂಕಾಲ. ನೋಡಿ ನೈಜತೆ ನೋಡ್ರಿ ಇಲ್ಲಿ. ಯಾವನ್ರಿ ಇವ್ನಿಗೆಲ್ಲ ಟೆಂಡರ್ ಕೊಟ್ಟಿದ್ದು? DC MDಗಳೇ, KSRTC MDಗಳೇ, ಯಾರ್ದು ಜಾಗ ಯಾರ್ದು ಗೊತ್ತಾ? ಇದು ದೇವಸ್ಥಾನದ ಜಾಗ ಆದ್ರೂ ನಿಮ್ಗೆ ಬಿಟ್ಕೊಟ್ಟಿದ್ದಾರೆ. ಕೋರ್ಟಲ್ಲಿ ವ್ಯಾಜ್ಯ ನಡೀತಾ ಇದೆ. ಯಾವನ್ಗೊಂದು ಟೆಂಡರ್ ಕೊಡ್ತೀರಾ, ಯಾವನ ಕಾಸು ಮಾಡ್ಕೊಂಡು ಹೋಗ್ತಾನೆ. ಆಯ್ತಾ? ತಾವೇನು ನೋಡ್ತಾ ಇದ್ದೀರಾ, ಕೇವಲ ಬರೀ ಇದು ಮೂಲಭೂತ ಸೌಕರ್ಯ ಕೊಡೋಕ್ಕಾಗ್ತಿಲ್ಲ ನಿಮ್ಮ ಯೋಗ್ಯತೆಗೆ. ನೋಡಿ, ಇಲ್ಲಿ ಬರೋಂಥ ಟೆಂಡರ್ ಕಾಸಲ್ಲಿ ಅಲ್ಲಿರೋಂಥ ಒಂದು ನಿಂತ್ಕೊಳ್ಳೋಕ್ಕೆ ಕೂತ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ಬೋದು. ಒಂದು ಶೆಟ್ರ್ ಹಾಕಿ ಎಲ್ಲಿ ಮಾಡಿದಿರಾ ಶೆಟ್ರ್ ಹಾಕಿ? ನೋಡಿ, ಎಲ್ಲ ಬೀದಿಲಿ ಕೂತ್ಕೊಳ್ಳೋ ಥರ ಕೂತಿದ್ದಾರೆ ಇವತ್ತು ನಮ್ಮ ಪರಿಸ್ಥಿತಿ ಆಗಿರೋಂಥದ್ದು. ಏನು ಯಾರಿಗೂ ಗೊತ್ತಿಲ್ಲದವ್ರಿಗೆ ಹೇಳ್ಬೇಕಷ್ಟೇ. ನೀವು ಮಾಧ್ಯಮದವ್ರಿಗೆ ಏನು ಹೇಳೋಕ್ಕಾಗಲ್ಲ, ಎಲ್ಲ ಗೊತ್ತಾಗೇ ತಿಳ್ಕೊಂಡ್ರೆ ನಾವು. ಮಳೆ ಗಾಳಿ ಬಿಸಿಲೆಲ್ಲ ಜನ ನಿಂತ್ಕೋತಾರಲ್ರಿ. ಕ್ಲೀನ್ ಮಾಡೋಕೆ ಯೋಗ್ಯತೆ ಇಲ್ಲ ನಿಮಗೆ, ಮೂಲಭೂತ ಸೌಕರ್ಯಗಳು ಕೊಡೋಕೆ ಯೋಗ್ಯತೆ ಇಲ್ಲ, ಒಂದು ನೀರಿನ ವ್ಯವಸ್ಥೆ ಇಲ್ಲ ಇಲ್ಲಿ ಕುಡಿಯೋದಕ್ಕೆ. ಎಷ್ಟು ಉಗಿದ್ರು ನಿಮಗೆ ಮಾನ ಮರ್ಯಾದೆ ಇಲ್ಲ KSRTC ಡಿಪಾರ್ಟ್ಮೆಂಟ್ಗೆ. ಬೆಳಗ್ಗೆ 7 ಗಂಟೆಗೆ ಹೋಗೋಂಥ ಗಾಡಿ, ಅರಕೆರೆ ಗಾಡಿ ಕೇವಲ 6 ಕಿಲೋಮೀಟರ್ ಹೋಗಿ ರಿಟರ್ನ್ ಹೋಗಿದೆ, ಮಳವಳ್ಳಿಗೆ ಹೋಗಿದೆ. ಆಯಿತಾ? ಕೇಳಿದ್ರೆ ಸರ್ ಅವ್ರು ಲೇಟ್ ಆಯಿತು, ಹಾಗಾಗಿ ಹೊಟ್ಟೋಗ್ಬಿಟ್ರು ಅಂತ. 25 ಜನ ಸ್ಟೂಡೆಂಟ್ ಎಕ್ಸಾಮ್ ಬರೀಬೇಕಾಯ್ತು ಇವತ್ತು. ಅವರು ಆಟೋ ಮಾಡ್ಕೊಂಡು ಹೋಗಿದ್ದಾರೆ ಅವ್ರಿಗೆ. ನಿಮ್ಮನೆ ಮಕ್ಕಳಾಗಿದ್ರೆ ಆಟೋ ಮಾಡ್ಕೊಂಡು ಇವಾಗ ಈಗ ತಾವು ಕಣ್ಣಾರ ನೋಡಿದ್ರಿ, ಪಾಪ ಮೈಸೂರಿಗೆ ಹೋಗೋಂಥ ಹೆಣ್ಮಕ್ಳು ಎಕ್ಸಾಮ್ಗೆ ಅವರು ಸ್ವಂತ ಕಾರಲ್ಲಿ ಕರ್ಕೊಂಡು ಹೋಗುವಂಥ ಪರಿಸ್ಥಿತಿ. ಈ ಪುರುಷತ್ವಕ್ಕೆ ಯಾಕ್ರಿ ಬೇಕು ನಿಮಗೆ? ಈ ಪುರುಷತ್ವಕ್ಕೆ ಶಕ್ತಿ ಯೋಜನೆ ಯಾಕೆ ಬೇಕು ನಿಮಗೆ? ಫ್ರೀ ಕೊಟ್ರಲ್ಲ, ಯಾಕೆ ಬೇಕು ಅಂತ ಕೇಳ್ತಾರೆ ಜನ.
ಮಂಡ್ಯ ಜನರ ಆರೋಗ್ಯವೇ ಸ್ಪಂದನ ಆಸ್ಪತ್ರೆಯ ಆದ್ಯತೆ.
ತಾವೇ ನೋಡ್ತಾ ಇದ್ರೆ ಪ್ರತಿನಿತ್ಯದ ಇದೇ ಕತೆ. ಆಮೇಲೆ ಯಾರು ಕೇಳಲ್ಲ. ಏನ್ ಗೊತ್ತಾ, ಮೂಕ ಪ್ರೇಕ್ಷಕರಂತ ನೋಡೋಂಥ ಸತ್ಪ್ರಜೆಗಳಿದ್ದಾರೆ. ಆಯ್ತಾ? ಎಲ್ಲ ಯಾವ ಗಾಡಿ ಎಲ್ಲಿ ನಿಂತೋಗ್ಬಿಡುತ್ತೆ ಹೇಳಕ್ಕೆ ಆಗಲ್ಲ. ಆಗ್ಲೇ ನಿಮ್ಗೆ ತೋರಿಸ್ದೆ, ಇಂಜಿನಲ್ಲಿ ಪ್ರಾಬ್ಲಮ್ ಆಗಿತ್ತು, ಒಂದು ಗಾಡಿಯಲ್ಲಿ ನಿಂತಿತ್ತು.
ನುರಿತ ಸುರಕ್ಷಿತ ಶಸ್ತ್ರಚಿಕಿತ್ಸೆ ಮತ್ತು ಚಿಕಿತ್ಸೆ ಯಾವುದೇ ರೀತಿಯ ಚಿಕಿತ್ಸೆಗಾಗಿ
ಇದು ಸಮಸ್ಯೆ ಆಗಿರುವಂಥದ್ದು. ನೋಡಿ, ಅಲ್ಲೊಂದು ಗಾಡಿ ನಿಂತಿದೆ. ಸಾರ್ವಜನಿಕರು ಎಷ್ಟೊತ್ತಾರು ನಿಂತಿರ್ಲಿ, ಆ ಗಾಡಿ ಟೈಮಿಂಗ್ಸ್ ಮಾತ್ರ ಹೋಗಲ್ಲ. ಅದು ದಿನ ಇದೇ ಕತೆ ಇದು. ತಾವು ನೋಡ್ತಾ ಇದೀರಾ. ಕೇಳಿದ್ರೆ ನಾವು ಊಟ ಮಾಡಬಾರ್ದಾ,
130.
ಮುಖ ತೊಳಿಬಾರ್ದಾ, ತಿಕ್ಕ ತೊಳಿಬಾರ್ದಾ, ಬಾತ್ರೂಮ್ಗೆ ಹೋಗ್ಬಾರ್ದಾ, ಇದೇ ಕತೆಗಳು. ಒಟ್ನಲ್ಲಿ ಏನ್ ಗೊತ್ತಾ, ಸಾರ್ವಜನಿಕ ಹಿತಾಸಕ್ತಿ ಯಾವನ್ಗೂ ಇಲ್ಲ. ನಮ್ ಟ್ಯಾಕ್ಸ್ ಬೇಕಷ್ಟೇ. ನಮ್ ಟ್ಯಾಕ್ಸ್ ಅಲ್ಲಿ ಇವ್ರಿಗೆ ಸಂಬಳ ಕೊಡಬೇಕು. ಕಳ್ಳ ಜನಪ್ರತಿನಿಧಿಗಳಿಗೆ ಅವರು ಅವ್ರ ಸಂಬಳನ ಹೆಚ್ಚಿಸ್ಕೊಬೇಕು ಅಷ್ಟೇನೆ. ತಾವೇ ನೋಡ್ತಾ ಇದ್ದೀರಾ ಪ್ರತಿನಿತ್ಯ ಸಮಸ್ಯೆ. ಮೇಜರ್ ಆಗಿ ಇವತ್ತು ಸುದ್ದಿ ಮಾಡ್ತಾ ಇರೋಂಥದ್ದು, ಬೆಳಗ್ಗೆ 7 ಗಂಟೆಗೆ ಹೋಗ್ಬೇಕಾದಂತ ಸಿಹಳ್ಳಿ ಮಾರ್ಗವಾಗಿ ಅರಕೆರೆಗೆ ಹೋಗಬೇಕಾದಂತ 25 ಜನ ಸ್ಟೂಡೆಂಟ್ಸು ಆಟೋ ಮಾಡ್ಕೊಂಡು ಹೋಗ್ತಾರೆ. ಎಕ್ಸಾಮ್ ಇದೆ ಅವ್ರಿಗೆ ಇವತ್ತು 8:30ಗೆ ಎಕ್ಸಾಮ್ ಇದೆ. 8 ಗಂಟೆ ಆದ್ರೂ ಬಸ್ ಬರಲ್ಲ. ಅದು ಕೇವಲ ಅರ್ಧ ದಾರಿಗೆ ಮಾತ್ರ ಹೋಗ್ತೀವಿ ಬಸ್ಸು ಅಂತ ಇವರೆಲ್ಲ ಹೇಳಿದ್. ಅದನ್ನ ಹೇಳಕ್ಕೆ ಯಾರು ಹೇಳಿದ್ ಇವ್ರಿಗೆಲ್ಲ?
ಮೈಸೂರು ವಾಹನ ಸಂಖ್ಯೆ 337 ಮೈಸೂರು.
ನೋಡ್ರಿ, ಪ್ರತಿನಿತ್ಯದ ಸಮಸ್ಯೆ ಇದು, ಕೇವಲ ಇವತ್ತೊಂದಿನದಲ್ಲ ಇದು. ಪ್ರತಿನಿತ್ಯದ ಸಮಸ್ಯೆ ಇದು. ಆಯ್ತಾ? ಈ ಗಾಡಿ ನೋಡಿ, ಈ ಗಾಡಿ ಇದೆಯಲ್ಲ ಇದು, ಈ ಗಾಡಿ ಎಲ್ಲಿಗೆ ಹೋಗುತ್ತೆ ಅಂತ ಕೂಡ ನಿಮ್ಗೆ ಕೇಳ್ತಾ ಹೋಗ್ತೀನಿ ನೋಡಿ. ನೋಡೋಣ ಇದು. ಸರ್ ನಮಸ್ಕಾರ ಸರ್. ಸರ್, ಈ ಗಾಡಿ ಎಷ್ಟು ಗಂಟೆಗೆ ಬಿಡ್ತೀರಾ ಸರ್? ತಿಂಡಿ ಮಾಡ್ತಾವ್ರಾ? ಹೋಗ್ಲಿ ಮಾಡಲಿ. ಎಷ್ಟು ಗಂಟೆಗೆ ಸರ್ ಇದು? ನೀವು ಡ್ರೈವರಾ? ಅಲ್ಲ, ತಾವು ಕಾಕಿ ಹಾಕಿದ್ರಲ್ಲ ಅದಕ್ಕೆ. ತಾವೇ ನೋಡ್ತಾ ಇದ್ದೀರಾ ನೋಡಿ, ಇದು ಪ್ರತಿನಿತ್ಯ ಸಮಸ್ಯೆ, ಒಂದಿನದಲ್ಲ, ಪ್ರತಿನಿತ್ಯ ಇದೇ ಕತೆ. ಎಸ್ ಸರ್, ತಾವೇ ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಬಸ್ಗಳಿದೆ ಅಂತ. ರೂಟಲ್ಲಿ ತಗೊಂಡ್ಬಿಟ್ರೆ ಆನ್ಲೈನ್ ರೂಟ್ ಮ್ಯಾಪ್ ಸಿಗುತ್ತೆ ನಿಮಗೆ. ಎಷ್ಟು ಬಸ್ಗಳಿದೆ ಈ ರೂಟ್ಗೆ ಅಂತ ತಗೊಂಡ್ಬಿಟ್ರೆ ನೀವು ಆಯ್ತಾ ಶಾಕ್ ಆಗ್ಬಿಡ್ತೀರಾ. ಅಷ್ಟು ಬಸ್ ಇದೆ Malavalli Mysuru to Malavalli Mysuru bus. ಹಾಗಾಗಿ ತಾವೇನ್ ನೋಡ್ತಾ ಇದ್ದೀರಾ ನೋಡಿ, ಇವತ್ತು ಮೇಜರ್ ಆಗಿ ಬಂದಿರೋಂಥ ಸುದ್ದಿ ಏನು ಅಂತಂದ್ರೆ, ಬನ್ನೂರು ಸಿಹಳ್ಳಿ ಅರ್ಕೆರೆ ಆ ಮಾರ್ಗದ 7:15 ಬಸ್ಸು ಬರ್ದಾನೆ 8 ಗಂಟೆಗೆ ಬಂತು. ಎಲ್ಲ ವಿದ್ಯಾರ್ಥಿಗಳು ಆಟೋ ಹತ್ಕೊಂಡು ಹೋಗ್ತಾರೆ. ಜೊತೆಗೆ ಅದು ಕೇವಲ ಅರ್ಕೆರೆಗೆ ಹೋಗ್ಲಿಲ್ಲ, ಅದು ಕೇವಲ 6 ಕಿಲೋಮೀಟರ್ ಹೋಗಿ, ಕೇವಲ 6 ಕಿಲೋಮೀಟರ್ ಹೋಗಿ ಮತ್ತೆ ರಿಟರ್ನ್ ಮಳವಳ್ಳಿಗೆ ಹೋಗುವಂಥದ್ದು ಅದು ರೂಟ್ ಗಾಡಿ. ಅದು ಯಾರು ಕೇಳ್ತಾರೆ ಮುಂದಕ್ಕೆ ಯಾಕೆ ಹೋಗ್ಲಿಲ್ಲ ಆ ಗಾಡಿ? ಡೀಸೆಲ್ ಉಳಿತವ್ರಿಗೆ, ಸರ್ಕಾರಕ್ಕೆ ನಷ್ಟ ಆಯ್ತು ನೋಡ್ರಿ. ನೋಡಿ, ಏನನ್ನ ಬಿದ್ರೆ ಯಾರು ಇದು ಕೊಣೆ? ಅಲ್ಲ, ಅವ್ರಿಗೆ ಡ್ರೈವರ್ಗೆ ಅವ್ರಿಗೊಂದು ತಿಳ್ಕೊಬೇಕು. ನಿನ್ನೆ ಇನ್ನೊಂದು ವಿಡಿಯೋ ಹಾಕ್ತೀನಿ ನಿಮ್ಗೆ. ನಿನ್ನೆ ಬಸ್ಸಿನ ಒಂದು ಡೋರ್ ಕಿತ್ತಾಕ್ಬಿಟ್ಟಿದಾರೆ, ಅಷ್ಟು ರಶ್ ಆಗಿ ಇಲ್ಲಿ ಸಂತೆಮಾಳದಲ್ಲಿ. ಬನ್ನೂರಿನ ಬಸವೇಶ್ವರ ಸರ್ಕಲ್ ಏನಿದೆ ಇಲ್ಲಿಂದ ಇನ್ನೊಂದು ಸ್ಟಾಪು, ಅಲ್ಲಿ KSRTC ಬಸ್ನ ಡೋರೇ ಮುರಿದೋಯ್ತದು. ಡೋರ್ ಮುರಿದೋಗಿ, ಯಾಕೆ ನಾಳೆ ದಿನ ಬಸ್ನೊಳಗಡೆ ಏನೇ ಅವಘಡ ಆದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತ ನಿರ್ವಾಹಕರ ಜವಾಬ್ದಾರಿ ಆಗ್ತಾರೆ. ಜೊತೆಗೆ ಯಾರು ಇದಾರೆ ಅವರು ಕಂಡಕ್ಟರ್ ಅವರೇ ಜವಾಬ್ದಾರಿ ಆಗ್ತಾರೆ. ನಿಮಗ್ ತಾಕತ್ತಿಲ್ಲ ಅಂದ್ರೆ ಜನಪ್ರತಿನಿಧಿಗಳಿಗೆ KSRTCನ ಕಂಟ್ರೋಲ್ ತಗೊಳಕ್ ಆಗಿಲ್ಲ ಬನ್ನೂರು ಬಸ್ ಸ್ಟ್ಯಾಂಡ್ ಅಲ್ಲಿ ಅಂತಂದ್ರೆ ಯಾಕಿದ್ದೀರಾ ನೀವು ಹೇಳಿ? ಪ್ರತಿನಿತ್ಯ ಇದೊಂದು ಕೇವಲ ಇದೊಂದೇ ದಿನ ಅಂತಲ್ಲ, ಮತ್ತೆ ಇದೊಂದೇ ಬಸ್ ಸ್ಟ್ಯಾಂಡ್ ಅಂತಲ್ಲ, ಇಡೀ ರಾಜ್ಯದ ಮತ್ತು ಜಿಲ್ಲೆಯ ವ್ಯವಸ್ಥೆ ಈ ತರ ಆಗಿರುವಂತದ್ದು ನೋಡಿ. ನಾನು ಲೈವ್ ಮಾಡಿ ಸ್ಟಾರ್ಟ್ ಮಾಡಿದ್ಮೇಲೆ ಈಗ ಬಸ್ ಸ್ಟಾರ್ಟ್ ಮಾಡ್ತಾ ಇರೋದವರು, ಇಲ್ಲ ಅಂದ್ರೆ 9:15ವರೆಗೂ ಬಸ್ ತೆಗೆಯಲ್ಲ ಅವರು. ದಿನ ಇದೇ ಕತೆ. TCನೂ ಕೂಡ ಕೇಳಿ ನೋಡಿ, ಅಲ್ಲಿ TCನೂ ಕೂಡ ಏನು ಕೇಳ್ದನಂತ ಪರಿಸ್ಥಿತಿ ಇರ್ತಾರೆ. ಯಾಕೆಂದ್ರೆ ಈ ಕಡೆ ಕಂಡಕ್ಟರ್ ಡ್ರೈವರ್ನ ಎದುರಾಕೊಬೇಕು, ಮೇಲ್ಗಡೆ ಕೇಳಿದ್ರೆ ಸಂಬಂಧಪಟ್ಟಂತ ಅಧಿಕಾರಿ ಮೇಲಧಿಕಾರಿಗಳನ್ನ ಎದುರಾಕೊಬೇಕು, ನನಗೆ ಯಾಕೆ ಬೇಕು ಅಂತ TC ಪಾಪ ನಿಷ್ಪ್ರಯೋಜಕವಾಗಿ ಕೆಲಸ ಮಾಡುವಂತ ಪರಿಸ್ಥಿತಿ ಬಂದಿರುವಂತದ್ದು.
ಆಮೇಲೆ ನಾನು ಸುದ್ದಿ ಮಾಡಿದ್ರೆ KSRTC ಬಗ್ಗೆ ಯಾವನ ಬೋಳಿ ಮಕ್ಕಳೆಲ್ಲ ಬ್ಯಾಡದ್ರೆ ಕಾಮೆಂಟ್ಸ್ಗಳೆಲ್ಲ ಹಾಕ್ತಿರಲ್ಲ, ಕೇಳಿಸ್ಕೊಳ್ರಲ್ಲ. ಇವತ್ತು ಎಲ್ಲ ವಿಚಾರಗಳು ನಾವು ತಿಳ್ಕೊಂಡೆ ಸುದ್ದಿ ಮಾಡ್ತೀವಿ. ನಿಮಗೆ ತಾಕತ್ತಿದ್ರೆ ನಮ್ಮಂತರ ಒಂದು ಯಾವ್ದಾನ ಮಾಧ್ಯಮದವ್ರ ಥರ ಒಂದು ಸುದ್ದಿ ಮಾಡಾಕಿ ನೋಡುವ ನೀವು. ನಿಮ್ಗೆ ಕೇಳೋಕ್ಕೆ ತಾಕತ್ತಿಲ್ಲ, ಬರೀ ಕಾಮೆಂಟ್ ಹಾಕಕ್ಕೆ ಮಾತ್ರ ನಿಮ್ ತಿಕ್ಕದಲ್ಲಿ ದಮ್ಮಿರೋದು ಅಷ್ಟೇ. ನೋಡಿ, ಪ್ರತಿನಿತ್ಯ ಏನ್ ನೀವು ನೋಡ್ತಾ ಇದ್ದೀರಾ ನೋಡಿ, ಈ ತರ ಸಮಸ್ಯೆಗಳಾಗ್ತಾ ಇರುವಂಥದ್ದು ಪ್ರತಿನಿತ್ಯನೂ ಕೂಡ. ನಾವು ದಿನ ಸುದ್ದಿ ಮಾಡೋಕ್ಕಾಗತ್ತೇನ್ರಿ? ಮಾಧ್ಯಮದವ್ರು ನಮ್ಗೇನು ಕೆಲಸ ಇಲ್ಲನ್ರಿ? ಜನಪ್ರತಿನಿಧಿಗಳು ನೀವು ಯಾಕ್ರಿ ಇದ್ದೀರಾ? ಓಟ್ ಹಾಕ್ಸ್ಕೊಂಡು ಯಾಕ್ರಿ ಇದ್ದೀರಾ? ನೀವು ಮಾಡೋ ಕೆಲಸ ನಾವು ಮಾಡ್ತಾ ಇದೀವಿ. ಸಂಬಂಧಪಟ್ಟಂತ ಅಧಿಕಾರಿಗಳು ಮಾಡೋ ಕೆಲಸಗಳು ಮತ್ತೆ ಯಾವನ್ ಗೆದ್ದವನೇ ಈ ಕ್ಷೇತ್ರದಲ್ಲಿ ಅವ್ನು ಮಾಡೋ ಕೆಲಸಗಳನ್ನ ನಾವು ಮಾಡ್ತಾ ಇದೀವಿ. ಎಲ್ಲ ಪಂಚಾಯತಿಂದ ಪಾರ್ಲಿಮೆಂಟ್ವರೆಗೂ ಯಾರಿದ್ದೀರಾ ಅವ್ರ ಕೆಲಸಗಳನ್ನ ನಾವು ಮಾಡಬೇಕು, KRS ಪಕ್ಷದವರು ಅಥವಾ ಮಾಧ್ಯಮದವರು. ಈ ಒಂದು ವ್ಯವಸ್ಥೆ ಯಾಕೆ ಅಂತ ಅರ್ಥ ಆಗ್ತಿಲ್ಲ. ಮಾನ ಮರ್ಯಾದೆ ಬೇಡವನ್ರಿ ನಿಮ್ಗೆ ಡಿಪಾರ್ಟ್ಮೆಂಟ್ಗಳಿಗೆ, MDಗಳೇ, DCಗಳೇ. ಈ ಒಂದು ಕ್ಷೇತ್ರ ಬಂದು ಅತಂತ್ರ. ಒಂದ್ ಕಡೆ ಮಂಡ್ಯ ಜಿಲ್ಲೆಗೆ ಸೇರಲ್ಲ ಅರ್ಧ, ಇನ್ನೊಂದ್ ಕಡೆ ಮೈಸೂರು ಜಿಲ್ಲೆಗೆ ಅರ್ಧ ಸೇರಲ್ಲ. ಅವ್ರು ಕೇಳೋದು ಇವ್ರ ಮೇಲೆ ಕೈ ತೋರಿಸೋದು, ಇವ್ರು ಕೇಳೋ ಅವ್ರ ಮೇಲೆ ಕೈ ತೋರಿಸೋದು. ಬೆಳಗ್ಗೆ ಗ್ರಾಮಾಂತರ ಬಸ್ಗಳು ಇವ್ರು ಇಷ್ಟ ಬಂದಂಗೆ ಓಡಿಸ್ತಾರೆ. ಬಸ್ಗಳೇ ಹೋಗಲ್ಲ ಗ್ರಾಮಾಂತರಗಳಿಗೆ, ಅರ್ಧಂಬರ್ಧ ಓಡಿಸೋದು. ಇವತ್ತು ಬಸ್ಸೇ ಹೋಗಿಲ್ಲ ಅರಕೆರೆಗೆ. ಏನಾಯ್ತು ಡೀಸೆಲು? ಓಲಿ ಕಲೆಕ್ಷನ್ ಏನಾಯ್ತು? ಡೀಸೆಲ್ ಉಳಿಸ್ಕೋತೀರಾ, ಕಲೆಕ್ಷನ್ ಸರ್ಕಾರಕ್ಕೆ ತಾನೇ ವೇಸ್ಟ್ ಆಗೋದು. ಸಂಬಂಧಪಟ್ಟಂತ MD ಅವರು, ಮಂಡ್ಯ MD ಅವರೇ ಮತ್ತೆ ಮೈಸೂರು MD ಅವರೇ, ಎರಡು ನಿಮ್ಮ ಒಂದು ಬನ್ನೂರು ಕ್ಷೇತ್ರಕ್ಕೆ ಸೇರುವಂಥದ್ದು. ನಿಮ್ದು ಅರ್ಧಂಬರ್ಧ ಈ ಕಡೆ ಸೇರಲ್ಲ, ಆ ಕಡೆ ಸೇರಲ್ಲ. ಅತಂತ್ರ ಸ್ಥಿತಿಯಲ್ಲಿ ಬನ್ನೂರಿನ ವ್ಯವಸ್ಥೆ KSRTC ಒಂದೇ ಅಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ ವ್ಯವಸ್ಥೆನೇ ಆಗಿದೆ, ಈ ತರ ಇದೆ. ಉದಾಹರಣೆಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನೀರಾವರಿ ಇಲಾಖೆ ಆಗಿರ್ಬೋದು, ಇದು ಅತಂತ್ರ ಸ್ಥಿತಿಲಿರುವಂತಹ ಒಂದು ಬನ್ನೂರಿನ ವ್ಯವಸ್ಥೆ. ಇದನ್ನ ಜನಪ್ರತಿನಿಧಿಗಳೇ ರೆಡಿ ಮಾಡಬೇಕು. ಅದ್ರಲ್ಲಿ ಬೇರೆ ತಾಲೂಕ್ ಮಾಡ್ತಾರಂತೆ, ತಾಲೂಕ್ ಮಾಡಕ್ಕೆ ಮನವಿ ಪತ್ರ. ಅಲ್ಲ ರೀ, ನೀವು ತಾಲೂಕ್ ಮಾಡೋದ್ ಬೇಡ, ಅಟ್ಲೀಸ್ಟ್ KSRTCನ ರೆಡಿ ಮಾಡ್ಕೊಳ್ಳಿ ಸಾಕು. ನೀವು KSRTC bus ವ್ಯವಸ್ಥೆ ರೆಡಿ ಮಾಡ್ಕೊಳ್ಳಿ. ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಕೆಲವೊಂದು ಸಂಘಟನೆಯವರು. ಬೆಳಗ್ಗೆ 7:15 ಬರೋಂಥ ಬಸ್ಸು ಅರಕೆರೆ ಹೋಗ್ಬೇಕಾಯ್ತು, ಅರಕೆರೆಗೆ ಹೋಗಿಲ್ಲ ಬಸ್ ಅದು. ಬರೀ ಸಿಹಳ್ಳಿ ಮಾತ್ರ ಸ್ಟಾಪ್ ಆಯ್ತು. ಸಿಹಳ್ಳಿ ನಂತರ ಮತ್ತೆ ಅದು ರಿಟರ್ನ್ ಬಂದು ಮಳವಳ್ಳಿಗೆ ಹೋಗುತ್ತೆ. ಡೀಸೆಲ್ ಏನಾಯ್ತು? ಸರ್ಕಾರ ಕಲೆಕ್ಷನ್ ವೇಸ್ಟ್ ಆಯ್ತಲ್ಲ. ಕೇಳಕ್ ತಾಕತ್ತಿಲ್ವಾ? ಕೇಳಕ್ ತಾಕತ್ತಿಲ್ವಾ ನಿಮ್ಗೆ ಜನಪ್ರತಿನಿಧಿಗಳಿಗೆ? ಹೋಗ್ಲಿ, ಅಲ್ಲಿನ ಗ್ರಾಮಸ್ಥರು ಕೇಳ್ರಪ್ಪ, ಹೋಗ್ಲಿ, ನಮ್ಮೂರಿಗೆ ಬಸ್ ಬಂದಿಲ್ಲ, ನಮ್ಮ ಮಕ್ಕಳು ವಿದ್ಯಾರ್ಥಿಗಳು ಯಾರು ಹೋಗ್ತಾ ಇಲ್ಲ ಅಂತ. ಮುಂದಿನ ಈಗ ಸಿಹಳ್ಳಿಯಿಂದ ಮುಂದಕ್ಕೆ ಹೋಗುವಂತ ಗ್ರಾಮಗಳದವರು ಗ್ರಾಮ ಪಂಚಾಯತಿ ಗೆದ್ದೀರಾ, ಜನಪ್ರತಿನಿಧಿಗಳಿದ್ದೀರಾ ನೀವು, ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳು. ಏನು ಕೆಲವೊಬ್ರು ಎಲ್ಲ ನಾನು ಆ ಪಕ್ಷ ಈ ಪಕ್ಷ ಅಂತ ಮೀಸೆ ತಿರುತಿರಲ್ರಿ. ನಿಮ್ಮೂರಿಗೆ ಬಸ್ ಹಾಕ್ಸ್ಕೊಳಕ್ ಯೋಗ್ಯತೆ ಇಲ್ಲ ನಿಮ್ಗೆ. ನಿಮ್ಮೂರುಗಳಿಗೆ ಗ್ರಾಮಾಂತರಗಳಿಗೆ ಬಸ್ಸೇ ಬರ್ತಿಲ್ಲ, ಕೇಳಕ್ ಯೋಗ್ಯತೆ ಇಲ್ಲ. ನೀವೆಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಕೆಲವರು ಸದಸ್ಯರುಗಳು, ಯಾಕೆ ಬೇಕು?
ನಾನು ಕೇಳಿದೆ ಅಷ್ಟೇ, ಇವತ್ತು ಬೆಳಗ್ಗೆ 7:15ಗೆ ಹೋದಂಥ ಬಸ್ಸು ಸಿಹಳ್ಳಿ ಮಾರ್ಗವಾಗಿ ಅರಕೆರೆ ಹೋಗ್ಬೇಕು. 25 ಜನ ಸ್ಟೂಡೆಂಟ್ಗೆ ಎಕ್ಸಾಮ್ ಇತ್ತು. ಆ ಎಕ್ಸಾಮ್ಗೋಸ್ಕರ ಮಕ್ಕಳು ಎಲ್ಲ ಆಟೋದಲ್ಲಿ ಹೋದ್ರು, ಆಟೋ ಮಾಡ್ಕೊಂಡು. ಈಗ ನೀವೇ ಕಣ್ಣಾರೆ ನೋಡ್ರಿ ಲೈವಲ್ಲಿ, ಒಂದು ಮನೆ ಪೇರೆಂಟ್ಸ್ ಬಂದು ಕಾರಲ್ಲಿ ಕರ್ಕೊಂಡು ಹೋದ್ರು ಮಕ್ಕಳು. ಈ ಪರಿಸ್ಥಿತಿ ಇದೆಯಲ್ರಿ, ಯಾಕ್ರಿ ಬೇಕು ಈ ಪುರುಷತ್ವಕ್ಕೆ ಬಸ್ ಸ್ಟ್ಯಾಂಡ್ ಯಾಕ್ರಿ ಬೇಕು ಬನ್ನೂರು ಬಸ್ ಸ್ಟ್ಯಾಂಡು? ಗೆದ್ದಂಥ ಜನಪ್ರತಿನಿಧಿಗಳು ಚೇಲಾಗಳು. ಅಯ್ಯೋ, ಕೆಲವರು ಜನಪ್ರತಿನಿಧಿ ಚೇಲಾಗಳವ್ರೆ, ಅವ್ರಿಗೇನೋ ಈ ಸುದ್ದಿ ಮಾಡ್ಬಿಟ್ರೆ ಅವ್ರಿಗೆ ಎಲ್ಲೆಲ್ಲ ಉರಿ ಎತ್ಕೊಂಡ್ಬಿಡ್ತದೆ. ಉರಿ ಎತ್ಕೊಳ್ಳಿ ಅಂತಲೇ ಈ ಸುದ್ದಿ ಮಾಡ್ತಾ ಇದ್ದೀನಿ ನಾನು. ನಿಮ್ಗೆ ತಾಕತ್ತಿದ್ರೆ ಒಂದು ಸುದ್ದಿ ಮಾಡಿ, ಇಲ್ಲ ನಿಮ್ಮ ಜನಪ್ರತಿನಿಧಿಗಳ ಕರ್ಕೊಂಡ್ಬಂದು KSRTCನ ರೆಡಿ ಮಾಡ್ಕೊಳ್ಳಿ ಇಲ್ಲಿ. ಅದನ್ನ ಕೇಳಕ್ ತಾಕತ್ತಿಲ್ಲ. ಮಾಧ್ಯಮದವ್ರ ಮೇಲೆ ದಬ್ಬಾಳಿಕೆ ಮಾಡೋದು, ನನ್ ಬೆದರಿಕೆ ಹಾಕೋದು, ನಿನ್ನ ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಹೇಳೋರು ಕೇಳೋರು ಎಲ್ಲರಿಗೂ ಇರ್ತಾರೆ. ಮೊದಲು ನೀವು ಏನ್ ಮಾಡ್ಬೇಕು ಅದನ್ನ ಮಾಡಿ. ತಾವೇನ್ ನೋಡ್ತಾ ಇದ್ರ, ಇದು ಬನ್ನೂರಿನ ಬಸ್ ಸ್ಟ್ಯಾಂಡಿನ ಪರಿಸ್ಥಿತಿ ಇದು. ಒಂದ್ ಕಡೆ ಬಸ್ಗಳು ಕೆಟ್ಟೋಗ್ತವೆ, ಇನ್ನೊಂದ್ ಕಡೆ ಟೈಮಿಗೆ ಸರಿಯಾಗಿ ಬಸ್ಗಳು ಹೋಗಲ್ಲ. ಹೋಗುವಂತ ದಾರಿಲಿ ಅರ್ಧ ದಾರಿಲಿ ಮತ್ತೆ ರಿಟರ್ನ್ ಬರ್ತವೆ ಬಸ್ಗಳು. ಏನಿವತ್ತು ಬೆಳಗ್ಗೆ 7:15ಗೆ ಹೋಗ್ಬೇಕಾದಂತ ಸಿಹಳ್ಳಿ ಬಸ್ಸು, ಸಿಹಳ್ಳಿ ಮಾರ್ಗ, ಹುಣಸ್ಕಳ್ಳಿ, ಹುಣಸ್ಕಳ್ಳಿ ಮಾರ್ಗ, ಹಾಗೇನೆ ಅರಕೆರೆ. ಅಲ್ಲಿರೋ ಮಕ್ಳು ಏನ್ರಿ ಮಾಡ್ತಾರೆ? ಅಲ್ಲಿರೋ ಮಕ್ಕಳು ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ಏನ್ ಮಾಡ್ತಾರೆ? ಶಾಲೆಗೆ ಹೋಗ್ಬೇಕಾದ್ರೆ ಏನ್ ಮಾಡ್ತಾರೆ? ನಿಮ್ಗೆ ಬುದ್ಧಿ ಇಲ್ವಾ ನಿಮ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ? ಇವತ್ತು 25 ಜನ ಮಕ್ಕಳು ಅತಂತ್ರವಾಗಿ ಆಟೋ ಮಾಡ್ಕೊಂಡು ಹೋಗಿದ್ದಾರೆ. ಕೆಲವೆಲ್ಲ ಗಂಡು ಮಕ್ಕಳೆಲ್ಲ ಗಾಡಿ ತಗೊಂಡು ಹೋಗಿದ್ದಾರೆ. ಅರಕೆರೆಯಲ್ಲಿ ಇವತ್ತು ಡಿಪ್ಲೊಮಾ ಸ್ಟೂಡೆಂಟ್ಗೆ ಎಕ್ಸಾಮ್ ನಡೀತಾ ಇದೆ. ನಿಮ್ಮನೆ ಮಕ್ಕಳಿಗೆ ಎಕ್ಸಾಮ್ ಇದ್ರೆ ಏನ್ ಮಾಡ್ತಾ ಇದ್ರಿ? ಇವತ್ತು ತಾವೇ ನೋಡ್ತಾ ಇದ್ದೀರಾ, 7:15ಗೆ ಹೋಗೋಂಥ ಬಸ್ಸು 8 ಗಂಟೆ ಆದ್ರೂ ಕೂಡ ಬರಲ್ಲ. ಅರಕೆರೆ ಮಾರ್ಗ, ಸಿಹಳ್ಳಿ ಮಾರ್ಗ ಅರಕೆರೆ ಹೋಗ್ಬೇಕು. ಪಾಪ TC ಅವ್ರು ಹೇಳ್ತಾರೆ, ಸರ್ ನಾವೇನು ಮಾಡೋಕ್ಕಲ್ಲ ಸರ್ ಅಂತಾರೆ. ಅವರು ಕೂಡ ಕೇಳಕ್ಕಾಗದಿರೋಂಥ ಪರಿಸ್ಥಿತಿ. ಮೇಲಧಿಕಾರಿಗಳು ಕೇಳಕ್ ತಾಕತ್ತಿಲ್ಲ, ಜನಪ್ರತಿನಿಧಿಗಳಿಗೆ ಹೇಳಕ್ಕೂ ತಾಕತ್ತಿಲ್ಲ. ಈ ಅತಂತ್ರ ಬನ್ನೂರಿನ ವ್ಯವಸ್ಥೆ KSRTC ಒಂದೇ ಅಲ್ಲ, ಪ್ರತಿಯೊಂದು ಕೂಡ, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಕೂಡ ಬನ್ನೂರಿನ ಅತಂತ್ರ ವ್ಯವಸ್ಥಿತ ಆಗಿರುವಂಥದ್ದು. ಹಾಗಾಗಿ ತಾವೇ ನೋಡ್ತಾ ಇದ್ದೀರಾ ನೋಡಿ, ಪ್ರತಿನಿತ್ಯದ ಸಮಸ್ಯೆ ಇದು KSRTCದು. ಟೈಮಿಂಗ್ಸ್ ಕೂಡ ಇಲ್ಲ, ಬರೋಂಥ ಬಸ್ ರೂಟ್ಗಳು ಕೂಡ ಇವರು ಚೇಂಜ್ ಮಾಡ್ಕೊಳ್ಳುವಂಥದ್ದು ಪ್ರತಿನಿತ್ಯದ ಸಮಸ್ಯೆ ಈಗಾಗಿದೆ. ಆಯ್ತಾ, ಇದಕ್ಕೆ ಜನಗಳೇ ಇದು ನೋಡ್ರೆ, ಯಾವ ಜನಪ್ರತಿನಿಧಿ ಕೂಡ ನಿಮ್ಗೆ ಸಹಾಯ ಮಾಡಲ್ಲ. ಜನಗಳು ನೀವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ, ಆ ಗ್ರಾಮಸ್ಥರು ನೀವು ಕ್ಯಾಕರ್ಸಿ ಮೊಕ್ಕೆ ಉಗಿದು ನಿಮ್ಗೆ ಬೇಕಾದಂಥ ಸೌಲಭ್ಯಗಳು ಬೇಕಾದಂಥ ಡಿಪಾರ್ಟ್ಮೆಂಟಲ್ಲಿ ಹೋಗಿ ಉಗಿಲ್ಲ ಅಂತಂದ್ರೆ ನಿಮ್ಗೆ ಯಾವ ಅಂತ ಒಂದು ಸೌಲಭ್ಯಗಳು ಕೂಡ ಸಿಗಲ್ಲ. ಹಾಗಾಗಿ ಈ ಒಂದು ಸುದ್ದಿ ಮಾಡ್ತಾ ಇದೀನಿ. ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ, ಸವಾಲ್ ಟಿವಿ.